ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Nidhi. Welcome to Nidhi photography YouTube channel. So ಇವತ್ತು ಎರಡು ಹಬ್ಬ ಇದೆ. ಎಲ್ರಿಗೂ ಗೊತ್ತಿರೋ ಹಾಗೆ ಇವತ್ತು ಯುಗಾದಿ ಹಬ್ಬ ಒಂದು. ಸೊ ಎಲ್ರಿಗೂ ಹ್ಯಾಪಿ ಯುಗಾದಿ. ಸೊ ಇನ್ನೊಂದು ನಂದು ಹುಟ್ಟುಹಬ್ಬ. ಸೊ ತುಂಬ ವರ್ಷಗಳಾದಮೇಲೆ ಯುಗಾದಿ ಹಬ್ಬದ ದಿನ ನನ್ನ ಬರ್ತಡೇ ಬಂದಿರೋದು. ಯಾವಾಗಲೂ ನನ್ನ ಬರ್ತಡೇಗೆ ಮುಂಚೆನೇ ಹಬ್ಬ ಆಗೋದು, ಇಲ್ಲ ನನ್ನ ಬರ್ತಡೇ ಆದಮೇಲೆ ಆಗೋದು. ಸೊ ಈ ವರ್ಷ ನನ್ನ ಬರ್ತಡೇ ಹಬ್ಬದ ದಿನ ನನ್ನ ಬರ್ತಡೇ. ಸೊ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾನು ಹಬ್ಬದ ದಿನವೇ ಹುಟ್ಟಿದ್ದು. ಸೊ ಅದು ಎಲ್ಲಿ ಏನು ಅಂತ ತೋರಿಸ್ತೀನಿ. ಈ ವಿಡಿಯೋನ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡ್ದಂಗೆ. ಸೊ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ್ನೂ ಗದ್ದೆ ಹತ್ರ ಬಂದಿದ್ದೀನಿ ಬೆಳಗ್ಗೆ. ಇದು ಯಾವಾಗಲೂ ಅಭ್ಯಾಸ, ಬೆಳಗ್ಗೆ ಹೊತ್ತು ಗದ್ದೆ ಹತ್ರ ಬರೋದು. ವೆದರ್ ಮಾತ್ರ ಅಲ್ಟಿಯಾಗಿದೆ, ತೋರಿಸ್ತೀನಿ. ಫುಲ್ಲು ಇನ್ನೂ ಇಬ್ಬನಿ ಬೀಳ್ತಾ ಇದೆ. 7:30 ಆಯಿತು ಟೈಮು. ಸೊ ಆದರೂ ಇನ್ನೂ ಇಬ್ಬನಿ ಬೀಳ್ತಾ ಇದೆ. ಇಲ್ಲಿ ಪರವಾಗಿಲ್ಲ, ರೋಡ್ ಸೈಡ್ ಹೋದರೆ ಅಲ್ಲಿ ನೋಡಿ ಬ್ಯಾಕ್ಗ್ರೌಂಡು ಏನೂ ಕಾಣೋದೇ ಇಲ್ಲ, ಅಷ್ಟು ಇಬ್ಬನಿ ಬೀಳ್ತಾ ಇದೆ. ಇದು ಬೇಸಿಗೆನ ಚಳಿಗಾಲನ ಒಂದು ಗೊತ್ತಾಗಲ್ಲ, ಆ ಥರ ಇದೆ ವೆದರು. ಇಷ್ಟು ಇಬ್ಬನಿ ಬೀಳ್ತಾಯಿದ್ರು ಒಂದು ಸ್ವಲ್ಪನೂ ಚಳಿ ಹಿಡಿಸ್ತಾ ಇಲ್ಲ, ಆರಾಮಾಗಿದೆ, ಕೂಲಾಗಿ. ಇವಾಗ ಗದ್ದೆ ಹತ್ರ ರೌಂಡ್ ಹಾಕ್ಕೊಂಡು ಇಲ್ಲಿ ಮುಗಿಸಿ ಮನೆಗೆ ಹೋಗಿ ಸೊ ಹಬ್ಬದ ಸ್ನಾನ ಮಾಡ್ಕೊಂಡು ದೇವಸ್ಥಾನಗಳಿಗೆ ಹೋಗ್ಬೇಕು ನಮ್ಮ ಮನೆದೇವ್ರಿಗೆ. ಸಾಯಂಕಾಲ ಅಜ್ಜಿ ಮನೇಲಿ ಹಬ್ಬ, ಸೊ ಅಲ್ಲಿಗೆ ಹೋಗ್ತೀನಿ, ತೋರಿಸ್ತೀನಿ. ಅಲ್ಲೇ ಆ ಊರಲ್ಲೇ ನಾನು ಹುಟ್ಟಿದ್ದು. ಸೊ ಹಬ್ಬದ ದಿನ ದೇವ್ರ ಮೆರವಣಿಗೆ ಟೈಮಲ್ಲಿ ಅದೆಲ್ಲಿ ಹೇಗೆ ಅಂತ ತೋರಿಸ್ತೀನಿ ನಿಮಗೆ, ಯಾವ ಹಾಸ್ಪಿಟ್ಲು ಅಂತ ಸಾಯಂಕಾಲ. ಸೊ ಅದು ಈ ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡ್ದಂಗೆ ಹಂಗೆ ನೋಡ್ತಾಯಿರಿ. ಯಾವ ರೇಂಜಿಗೆ ಬೀಳ್ತಾಯಿದೆ ಇಬ್ಬನಿ ಅಂದರೆ, ನೋಡ್ತಾ ನೋಡ್ತಾ ಇನ್ನೂ ಇಬ್ಬನಿ ಜಾಸ್ತಿನೇ ಆಗ್ತಾಯಿದೆ. ನಾನು ಬಂದಾಗ ಇಷ್ಟು ಇರಲೇ ಇಲ್ಲ, ಇವಾಗ ಆಲ್ರೆಡಿ ಇನ್ನೂ ಜಾಸ್ತಿ ಆಗೋಗಿದೆ. ಈ ಮರದಿಂದ ನೋಡಿ ಪಕ್ಕದಲ್ಲಿರೋ ಗದ್ದೆಗಳೇ ಕಾಣಿಸ್ತಾ ಇಲ್ಲ, ಅಷ್ಟು ಇಬ್ಬನಿ ಬೀಳ್ತಾಯಿದೆ ಅಲ್ಲೆಲ್ಲ. ಈ ಕಡೆ ನೋಡಿ. ಸೊ ನಮ್ಮ ಗಾಡಿ ನಿಲ್ಸಿರೋದು ಅಲ್ಲಿ ಮೇಲ್ಗಡೆ ತೆಂಗಿನ ಮರದ ಹತ್ರ. ಸೊ ಫುಲ್ಲು ಇಬ್ಬನಿ. ನಾನು ಅಲ್ಲಿ ನಿಂತ್ಕೊಂಡು ನೋಡಿದಾಗ ಇಲ್ಲೇನು ಅಷ್ಟೊಂದು ಇಬ್ಬನಿನೇ ಕಾಣಿಸ್ತಾ ಇರಲಿಲ್ಲ. ಸೊ ಇದಕ್ಕಿದ್ದಂಗೆ ಇಬ್ಬನಿ ಸಿಕ್ಕಾಪಟ್ಟೆ ಜಾಸ್ತಿ ಆಗ್ತಾಯಿದೆ. ಆ ತೆಂಗಿನ ಮರದ ಸಾಲಿಂದ ನಾನು ಬಂದಿದ್ದು ಈ ಕಡೆಯಿಂದ. ಸೊ ಇನ್ನೂ ಇಬ್ಬನಿ ಜಾಸ್ತಿ ಆಗೋಗ್ತಾಯಿದೆ. ಭತ್ತಕ್ಕೆ ನೀರು ಮಾಡಿದ್ದೀನಿ, ಕಬ್ಬಿಗೆಲ್ಲ ಆಗೈತೆ, ಕಟ್ಟೆಗಳು ತಿರುಗಿಸ್ಬೇಕು. ನೀರು ಇನ್ನೂ ಬೋರ್ ಆನ್ ಮಾಡಿ ಬಂದೆ, ಇನ್ನೂ ಬತ್ತಾಯ್ತೆ ಮೇಲೆ. ಇದೇನು ವರ್ಷ ವರ್ಷ ಅಂತ ಇಷ್ಟೊಂದು ಇಬ್ಬನಿ ಬೀಳ್ತೈತೆ ಏನೋ ಗೊತ್ತಿಲ್ಲ. ಇನ್ನು ಚಂದ್ರನೂ ಕಾಣಿಸ್ತೈತೆ, ಸುತ್ತ ಸಿಕ್ಕಾಪಟ್ಟೆ ಇಬ್ಬನಿ. ವೆದರ್ ಹಂಗೆ ಸೂಪರ್ ಆಗೈತೆ, ಹಿಂಗೆ ಇದ್ರೆ ಚಂದ, ವರ್ಷ ವರ್ಷ ಹೊಸ್ದಾಗಿ.
ಸೂರ್ಯಂಗೆ ಇವಾಗ ಎಚ್ಚರಿಕೆ ಆಗೈತೆ, ಇನ್ಮೇಲೆ ಇಬ್ನಿ ಕರಗ್ತಾ ಹೋಗುತ್ತೆ. ಇಷ್ಟೊತ್ತವರೆಗೂ ಸೂರ್ಯ ಮಲಗಿದ್ದ, ಇವಾಗ ಎದ್ದವನೆ. ಕೆಂಪಗೆ ಬೀಳ್ತಾ ಇದ್ದೆ ನೀ ಬಿಸಿ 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 ಬಿಸಿಲು. ಸೊ ಇವಾಗ ನೀರು ಮಾಡಿದ್ದೀನಿ. ಇದೊಂದು ಪಾತಿ ಹಾಯಿಸ್ಬಿಟ್ರೆ ದೊಡ್ಡ ಪಾತಿ ಇದು. ಇವಾಗ ನೀರು ಇಳ್ದೈತೆ. ಇದೊಂದು ಪಾತಿ ನೀರು ಹಾಯಿಸ್ಬಿಟ್ಟು ಹೋಗ್ಬೇಕು. ಆವಾಗಿಂದ ಫೋನ್ ಮೇಲೆ ಫೋನ್ ಬರ್ತಾನೆ ಇದೆ. ಸೊ ಬರ್ತಡೇ ವಿಶಸ್ ಹೇಳೋಕ್ಕೆ ಫೋನ್ ಮಾಡ್ತಾನೆ ಅವರೇ. 12 ಗಂಟೆಗೆ ಫಸ್ಟ್ ವಿಶು ಇವಂದೇ. ನಿದ್ದೆ ಮಾಡೋಕೆ ಬಿಡ್ದಂಗೆ ಟಾರ್ಚರ್ ಕೊಟ್ಟು ವಿಶ್ ಮಾಡೋನೆ ಬೈಸ್ಕೊಂಡು. ಸೆಕೆಂಡ್ ವಿಶು ಮೇಡಮ್ ಅವ್ರದ್ದು. ಅದು ಇವಾಗ ಬೆಳಿಗ್ಗೆ ಎದ್ದು ಮಾಡವ್ರೆ, ರಾತ್ರಿ ನಿದ್ದೆ ಬಂದು ಮಲಗ್ಬಿಟ್ಟಿದ್ರಂತೆ. ಸೆಕೆಂಡ್ ವಿಶ್ ಅವ್ರು ಮಾಡವ್ರೆ. ಇವಾಗ ಬ್ಯಾಕ್ ಟು ಬ್ಯಾಕ್ ಕಾಲ್ ಬರ್ತಾನೆ ಇದ್ದಾವೆ. ಇವಾಗ ಮನೆ ಹತ್ರ ಬಂದಿದ್ದೀನಿ. ನಮ್ಮ ಅಮ್ಮಂಗೆ ನನ್ನ ಬರ್ತಡೇ ಇವತ್ತು ಅಂತ ಗೊತ್ತಿಲ್ಲ, ನೆನಪಿಲ್ಲ. ನೋಡ್ತೀನಿ, ಹೇಳ್ತೀನಿ ಹೆಂಗೆ ರಿಯಾಕ್ಟ್ ಮಾಡ್ತಾರೆ ಅಂತ. ಏನು ಮಾಡ್ತಾಯಿದೆ ತಿಂಡಿಯಾ?
ಒಬ್ಬಟ್ಟಿಗೆ ಹಸಿಟ್ಟು ಕಲಸಿ ಮಡಗಿನ, ಕಾಳು ಬೇಯಿಸಿನ, ಒಗ್ಗರಣೆ ಮಾಡಬೇಕು. ಅನ್ನ ಆಗದ ಮಡಗಿನಿ, ಸಾರಾಗದೆ, ಪಲ್ಯ ಆಗದೆ, ಬೀನಿಸಿದ್ದ ಪಲ್ಯ ಮಾಡಿ.
ಮಮ್ಮಿ, ಇವತ್ತು ನನ್ನ ಬರ್ತಡೇ ಕಣ್ ಮಮ್ಮಿ.
ಏ ನೋಡ್ದೆ ಕಣಪ್ಪ.
ಯಾರು ಹೇಳಿದ್ರು?
ಡೇಟ್ ಬರ್ಕೊಂಡಿದ್ನಲ್ಲ, ಜ್ಞಾಪಕ ಆಯ್ತು ಮೊನ್ನೆ.
ಎಲ್ಲಿ ಬರ್ದು ಮಡಿಕೊಂಡಿದ್ಯೆ?
ಬುಕ್ಕಲ್ಲ.
ಹಾಂ, ಈಗೇನು ಮಾಡೋದು?
ಏನು ಮಾಡಿ, 30 ವರ್ಷ ಆಯಿತು, 30 ವರ್ಷಕ್ಕೆ ಮದುವೆ ಅಷ್ಟೆ.
ಯಾರಿಗಾರು ಹೇಳ್ಬಿಟ್ಟಿಯ 30 ವರ್ಷ ಅಂತ?
ಏನು?
ಮಂಗ್ ಪಡ 28 ವರ್ಷ ಕಣ್ ಮಮ್ಮಿ, 28.
ಮರ್ತಾಗ್ತದೆ. 96ನೇ ಇಸ್ವಿಲಿ.
97.
ನಾನು ಇರ್ದಂಗೆ ಸ್ಕೂಲಲ್ಲಿ ಸೇರ್ಸ್ಕದೆ ಹೋದ್ರು ಅಂತ.
ಹಾಂ, ಮತ್ತು ಅವಂದೆಷ್ಟು? ಸ್ಕೂಲಲ್ಲಿ ಸೇರ್ಸ್ಕೋದಿಲ್ಲ ಅಂದ್ಬಿಟ್ಟು 96 ಅಂತ 97 ಅಂತ ಬರ್ಸಿದ್ಯಾ? ಹಂಗಾರೆ ನಂಗೆ 30? ಯಾರಿಗೂ ಹೇಳ್ಬೇಡ, ಸುಮ್ಮನಿರು.
ಯಾರು ಹೇಳ್ತಾರೆ ಮನು ನೀವೆಲ್ಲ ಒಂದೇವ್ರಿಗೆ ಅಂತ ದೊಡ್ಡ ರೊಟ್ಟೆರು ಹೇಳಿಸ್ತಾರಕ್ಕಂತ.
ಮಮ್ಮಿ, ಮನುಗೂ ನಾ 97 ಮಮ್ಮಿ.
ಮನುಗೆ ಕೊಳ್ಳಣ್ಣ ಮಗಳು ಎಲ್ಲ ಒಂದವ್ರಿಗೆ.
ಇದೇಂತಕ್ಕಿದು ಪಾಯಸಕ್ಕ?
ಕಾಳು ಉರಿಬೇಕು, ಬೆಲ್ಲ ಕೆಚ್ಕೊತಾನ ಒಬ್ಬಟ್ಟು.
ಇಲ್ಲಿ ನೋಡಿ, ಇಲ್ಲಿ ವಾಲೆ ಕೊಡ್ಸವಳೆ.
ಸೊರಗದ ಅವಾಗ ನಂಗೆ ಇಬ್ರು.
ಇಲ್ಲಿ ಈ ಕಡೆ 2 3 ಗ್ರಾಮು ನೆನ್ನೆ.
ಎಷ್ಟಿದ್ದಾವಲ್ಲ.
ಇದು ನಮ್ಮ ಮಮ್ಮಿ ರಿಯಾಕ್ಷನು ಸೈಕೋ. ಸೊ ಇವಾಗ ಫ್ರೆಶ್ ಅಪ್ ಆಗಿ ಬಂದು ದೇವಸ್ಥಾನಕ್ಕೆ ಹೋಗ್ಬೇಕು. ಅಲ್ಲಿವರೆಗೂ ಸ್ಮಾಲ್ ಬ್ರೇಕು. ಇವಾಗ ನಮ್ಮೂರ ದೇವಸ್ಥಾನ ಎಲ್ಲ ಪೂಜೆ ಮುಗೀತು. ಇವಾಗ ಇಲ್ಲಿಂದ ಶಿವಳ್ಳಿಗೆ ಹೋಗ್ಬೇಕು. ಶಿವಳ್ಳಿಲಿ ಬೋರಪ್ಪನ ದೇವಸ್ಥಾನ. ಸೊ ಅಲ್ಲಿಂದ ಚಂದಗಾಲು ನಮ್ಮ ಅಜ್ಜಿ ಮನೆ. ಇಷ್ಟೆಲ್ಲ ಒಂದು ರೌಂಡ್ ಹಾಕೊಂಡು ಬರೋಷ್ಟ್ರಲ್ಲಿ ಸಾಯಂಕಾಲ ಆಗುತ್ತೆ. ಮತ್ತೆ ಸಾಯಂಕಾಲ ದೇವಸ್ಥಾನಕ್ಕೆ ಹೋಗ್ಬೇಕು. ಅದೇ ಹೇಳಿದ್ನಲ್ಲ, ಸಾಯಂಕಾಲ ಅಜ್ಜಿ ಮನೆ. ಸೊ ಅಲ್ಲಿ ಹಬ್ಬ ಜೋರು ಯುಗಾದಿ. ಸಾಯಂಕಾಲ ಅಲ್ಲಿ ಹೋಗ್ತೀನಿ. ಇವಾಗ ನಾಷ್ಟ ಮಾಡ್ಕೊಂಡು ಈಗ ಶಿವಳ್ಳಿಗೆ ಹೋಗ್ಬೇಕು.
ಗುರು, ನೀನ್ ಫೋಟೋಗ್ರಾಫರ್ ಫೋಟೋ ತರ್ಬೇಕು ಗುರು. ಫೋಟೋ ತರದೆ ನಂಗೆ ಬಂದ.
ಕಳ್ಳ ಕಳ್ಳ ಅಂದೆ.
ನಮ್ಮ ನಮ್ಮನೆಗೆ ಬರುವ ಮೊನ್ನೆ ಯಾವ
Happy birthday to you. ಉರಿಲಿರೋ. Okay, ಇದು ವಿಡಿಯೋ ಮಾಡ್ತಾನೆ ಇರೋದಾ? ಕ್ಯಾನ್ಸಲ್ ಮಾಡೋಣ.
ಮಾಡೋ ಲೈವ್ ಆಡಿಯೋ ಕೊಡೋ ಹಂಗೆ. ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆಡೋ, ನಗುತ್ತಾ ನಗುತ್ತಾ ಮಾಡೋ ನೀನು.
ಸಾಂಗ್ ಸ್ಪೀಕರ್ ಇರಲಿಲ್ಲ, ಇಲ್ಲ ಸ್ಪೀಕರ್ ಆನ್ ಮಾಡ್ಬೋದಿತ್ತು. ಆಯ್ತು, ಓಕೆ, ಅಲ್ಲೇ ಇಕ್ಕೋ, ಅಲ್ಲೇ ಇಕ್ಕೋ.
ಈ ದಿನ ಜನ್ಮದಿನ.
ಶುಭಾಶಯ ನಿನ್ಗೆ ಶುಭಾಶಯ ಅಂತ.
ಇದನ್ನು ಫಸ್ಟ್ ತಲೆ ಬಾಚ್ಕೋತೀನಿ. ಇದನ್ನ
ತಲೆ ಬಾಚ್ಕೊಳ್ಳಿ, ಪೌಡರ್ ಹಾಕೋದು ಇದು ಬಾಚ್ಕೊಳ್ಳಿ.
ಅದ್ರಲ್ಲೂ ಬೇಕಾದ್ರೆ
ಹೋಗು, ಕಟ್ ಮಾಡು, ಕಟ್ ಮಾಡು, ಹೋಗ.
ಅದಕ್ಕೆ ಈ ಮಟ್ಟಕ್ಕೆ ರೆಡಿ ಆಗಿ ಬಂದು.
ಕತ್ತರಿಸ್ಲಾ? ಅವ್ನ್ ಕನ್ನಡಕನ ಹಾಕೊಂಡ್ಬಿಟ್ಟಾನೆ.
ಕತ್ತರಿಸು.
ಅದಕ್ಕೆ ಬಡ್ಡಿ ಐತೆ. ಎಲ್ಲಿ ಕುರುಡ ಅನ್ಕೊಂಡ್ಬಿಡ್ತಾರೆ ಅನ್ಬಿಟ್ಟು ನನ್ನ ಮಗ ಕೂಲಿಂಗ್ ಗ್ಲಾಸ್ ಹಾಕೊಂಡ್ ಬಂದ್ಬಿಟ್ಟವನೆ.
ಏ, ಕಟ್ ಮಾಡ್ತಾ ಇದೀನಿ.
ಕಟ್ ಮಾಡು, ಕಟ್ ಮಾಡು.
ಜೀವಿ ಹೆಂಗ್ ನಿಂತವ್ರಂದ್ರೆ ಈಗ ಕಟ್ ಮಾಡಿದ ತಕ್ಷಣ ಕೇಕ್ ತೆಗೆದು ಬಾಯಿಗೆ ಹಾಕೊಂಡ್ಬಿಡ್ಬೇಕು.
ಹಂಗೆ ನಿಂತಿರೋದು ಎತ್ಕೊಂಡು ಎಲ್ಲ ಹಂಗೆ ಹೊಸ ಒಳಕ ಬಿಡುವ ಅಂತ. ಮಗ ಕೇಕ್ ತಿನ್ನು ಕಣ, ಕೇಕ್ ಅವನಿಗೆ ತಿನ್ಸು. ಏನ್ ಮಾಡ್ತೀರಾ, ಎಲ್ಲ ಟಾನಿಕ್ ಕುಡಿದ್ಬಿಟ್ಟ ಮಧ್ಯಾಹ್ನ, ಅದಕ್ಕೆ.
ಏ, ಲೋಪರ್ ನನ್ ಮಗನೇ.
ಅವನ್
ಹುಷಾರಿಲ್ಲ ಅವನಿಗೆ. ಅದು ಇದು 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 ಆಕ್ಚುಲಿ. ಏಯ್, ಸ್ಟ್ರೈಟಾಗಿ ನಿಂತ್ಕೋ.
ಬರ್ಲೇ, ಬರೋಲ್ಲ. ಹಾ, ಹಂಗ್ ತಿನ್ಸ.
ಹಾ, ತಿನ್ಸು.
Thanks.
ಬರ ಬರ.
ಹೋಗ್ಲಾ.
ನಾನು ತಿನ್ನಿಸ್ತೀನಿ ಫಸ್ಟ್ ಇರು. ಚೆನ್ನಾಗೈತೆ ಕೇಕು.
ರಂಜಿ ಅವರ ಅಧ್ಯಕ್ಷತೆಯಲ್ಲಿ ಬಂದಿರುವ ಯಾವ ಕೇಕ್ ಹೆಸರೇನೋ ಗೊತ್ತಿಲ್ಲ, ಅದು ಹೋಲ್ಸೇಲ್ ಆಗಿ ತಗೊಂಡ್ಬಂದಿದ್ದಾರೆ ಚೌಕಾಸಿ ಮಾಡ್ಕೊಂಡು.
ಚಾಕ್ಲೇಟ್
ಆದ್ರೆ ಅವ್ರಿಗೆ ಸ್ವಲ್ಪ ಮಡ್ರಾಸೆ ಆಗಿರೋದ್ರಿಂದ ಕನ್ನಡಕ್ಕೆ ಹಾಕಿದ್ದಾರೆ.
ನಮ್ಗೆ ಹುಟ್ಟು ಚೌಕಾಸಿ ಚೌಕಾಸಿ ಕೇಕ್ ಇದು.
ಚೌಕಾಸಿ ಮಾಡ್ಕೊಂಡು ಕೇಕ್ ತಗೊಂಡಿದ್ದಾರೆ ಅದರಲ್ಲಿ. ನೋಡಿ ಅವರು ನಾವು
ಏ, ಇದೆಲ್ಲ ತಗೊಳ್ಳೋಣ ಇರು.
ಇವ್ರು ಹೊಸ ಸ್ಯಾಮ್ಸಂಗ್ ಬಿಡು, ಹಳೆ ಸ್ಯಾಮ್ಸಂಗ್ ಬಿಡು ಬೇಕು ಅಂತ ಸೆಲ್ಫಿ.
ಬಾ, ಕರ್ದು ಬಾ.
ಕೇಕ್ ಚೆನ್ನಾಗೈತೆ. ಇವರು ಮಂಡ್ಯದ ಕರಿಚಿರುತ್ತೆ ಕಾರ್ತಿಕ್ ಅವರು. ಮಂಡ್ಯದ ಕರಿಚಿರುತ್ತೆ ಗೊತ್ತಲ್ಲ ನಿನಗೆ? ಫೇಸ್ಬುಕ್ ಎಲ್ಲ ಅವನೆಲ್ಲ. ಹಾ.
ಹೌದಾ?
ಏ, ಇವನಲ್ಲಿ ITI ಓದ್ತಿರ್ಲಿಲ್ಲ, ಕರಿಚಿರ ತಲೆಗೆಲ್ಲ ಕಲರ್ ಹಾಕೋದು.
ಅವನೇ ಎತ್ತಾಗ ಫೋಟೋ ಕೊಟ್ಟ ಹೋಗು ಹೋಗು, ಹೋಗಿದ್ ಬರಾಗಲಿ.
ಹಲೋ, ಮದುವೆ ಆಗಿರ್ತಾರೆ ಅವರೆಲ್ಲ, ಲವ್ ಮ್ಯಾರೇಜ್ ಆಗಿರೋದು.
ಲವ್ ಮ್ಯಾರೇಜ್ ದೇವಸ್ಥಾನದ ಮದುವೆ ಆಗಿರೋದು.
ಲೋ, ವಾಯ್ಸ್ ಸಮೇತ ಎತ್ತ ಹಾಕ್ಬಿಟ್ಟನ್, ಸುಮ್ಮನೆ ಗುರು. ಆಮೇಲೆ
ಅವೆಲ್ಲ ಕ್ಯಾನ್ಸಲ್ ಮಾಡ್ತಾನೆ.
ವಾಯ್ಸ್ ಹಾಕ್ತೀಯಾ?
ಹಾ, ಯಾವ ಹಂಗೆ ಹಂಗೆ ಅಂತ ಅನ್ಕೊಳೋನು.
ಹೋಗು. ಮುಗೀತು ಬಿಡು, ನಿಮ್ ಕತೆ ಎಲ್ಲ ಮುಗೀತು ಕಣ.
ಏ, ತಗ.
ನಾನು ಹೋಗಲ್ಲ ಈಗ ವಿಡಿಯೋಗೆ.
ಅಲ್ಲಿ ತಲೆ ಕಟ್ಟಾಯ್ತದ ನೋಡ್ಕ.
ಏ ಇಲ್ಲ.
ಹಾ, ಬರ್ರಿ.
ಕಾರ್ ಡಿಕ್ಕಿ ಬಟಾಣಿ ಕಾಳು.
ಫೋನ್ ಬರ್ತೈತೆ, ಕಟ್ ಮಾಡ್ಲಾ?
ಕಟ್ ಮಾಡು.
ಏನ್ ನಿಮ್ ತರ ಇಲ್ಲ ಕಣ ಹೊಟ್ಟೆ ಕಚಡ ನಮ್ಮಲ್ಲಿ.
ಒಳಗಡೆ ಹೇಳ್ಕೊ ನೀಟಾಗಿ. ಹಲೋ.
ಇಲ್ಲಿ ಬರ್ತಾರೆ, ಏನೇನೋ ರಿವೀಲ್ ಆಯ್ತವೆ ವಿಷಯಗಳು.
ಹ್ಞೂ, ತಗೊಂಡೋಗಿಟ್ಟೆ.
ಬನ್ನಿ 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 ಎಲ್ಲ.
ಮಾಡ್ತೀನಿ.
ಎಲ್ಲೋ ಆಯ್ತಲ್ವಾ?
ಎಲ್ರದ್ದು ಆಯ್ತು. ಇವಾಗ ಫೋಟೋ ಕ್ಲಿಕ್ಕಿಸುವ ಸಮಯ. ಫೋನ್ ಕೊಡ್ರಿ. ಏ ಬರ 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 ಬರ, ಹಿಂಗ್ ಬರ.
ಹೋಗ ಮುಂದಕ್ಕೆ.
ಯಾಕೆ ಫಸ್ಟ್ ಕೈ ಹಾಕ್ತೀರಿ ಇವಾಗ ಕೇಕ್?
ಯಾರು ಹಾಕ್ತಾರೆ ಸುಮ್ಮನೆ.
ಏಯ್ ಜೀವಿ.
ಅವ್ನ ಆದ್ರೂ ಬಿಟ್ಟು ಬಿಟ್ಟು ಕೇಕ್ ನೋಡ್ತಾವನೆ.
ಯಾರು?
ನೀನ್ ನೋಡ್ತಾ ಇರೋದು ಅವನಲ್ಲ.
ಇಲ್ಲಿ ನೋಡ್ಲಾ? ಹಾ, ಗೋರ್ಕಳಿ.
ನಾನು ಗೊತ್ತಿಲ್ಲ.
ಗೋರ್ಕಳಿ.
ಏ, ನನ್ ಪೀಸ್ ಅದು.
ದಪ್ಪ ಕಟ್ ಮಾಡ್ಲಾ?
ಅದು ನನ್ ಪೀಸು.
ದಪ್ಪ ಕಟ್ ಮಾಡ.
ಏನಂತ DHU?
Happy birthday to you. Happy birthday to you.
ಈ ಸಮಾರಂಭದಲ್ಲಿ ಎಲ್ಲ ನೆರೆದಿರಕ್ಕಂತ ಫ್ಯಾಮಿಲಿ ಅವ್ರಿಗೆ ಇವತ್ತು ನಾನು ಬರ್ತಡೇ ಮಾಡ್ತಾವ್ರೆ, 28ನೇ ವರ್ಷ. ನಮ್ಮ ಮಾವ ಅಧ್ಯಕ್ಷತೆ ವಹಿಸವ್ರೆ. ನಮ್ಮ ಡೈರಿ ಅಧ್ಯಕ್ಷರ ಅಧ್ಯಕ್ಷರು ಬನ್ನಿ ಈಚೆಗೆ. ಡೈರಿ ಅಧ್ಯಕ್ಷರು ನಮ್ಮ ಅತ್ತೆ ಅವರು.
ವೇದಿಕೆ ಮೇಲೆ ಬೇಗ ಬರ್ಬೇಕು.
ವೇದಿಕೆಗೆ ಆಸೀನರಾಗಬೇಕು ಬೇಗ.
ನೀರಾಯ್ತೈತೆ.
ಈ ಸಮಯ ಮೀರೋಗ್ತಾ ಇದೆ. ಪ್ಲೇಟ್ ಎತ್ತಕ್ ಬಾರತೆ.
ತೋರ್ಸಿ.
ಏಯ್ ಬಾ. ಪ್ಲೇಟ್ ಯಾಕೆ ಬಾರತೆ?
ಏ ಬಾರ್ರಿ.
ನಾಚ್ಕತಾವ್ರೆ.
ಸುಮ್ಮನೆ ಬಾರಲ್ಲ.
ಬಾತೆ, ಮಾವನೇ ತಿನ್ನಿಸ್ತದೆ.
ಏ ಬಾರ್ಯ.
ಈ ಕಡೆ ಬರ.
ಹಾ, ತಗಮ್ಮ.
ನೆಕ್ಸ್ಟ್ ನಮ್ ಜೋಡಿ ಕೂಡ.
ಏ, ಒಂಚೂರು ಹಾಕತ್ತೆ.
ಮಾವ, ಅತ್ತೆ ತಿನ್ಸ ಹಂಗೆ.
ಏ, ಕ್ಲಾಪ್ ಮಾಡ್ರು.
ಏಯ್, ಇಲ್ಲ, ಇಲ್ಲ, ಅವರಿಬ್ಬರು ತಿನ್ಸ್ತಾರೆ. ತಿನ್ಸು ಮಾವ ಅತ್ತೆಗೆ.
ಏ ಅರ್ಚನೆ ಮಾಡಿ.
ತಿನ್ಸು ಹೋಗಿ.
ಅತ್ತೆ ಮಾವ.
ಏ ಬಾಸುದಾ.
ಹೋದೆ, ಆಚೆ ಕೊಡ್ತಾರೆ. ಏಯ್ ದಡಿ ಬಿಡ. ಏಯ್, ನೀನು ಫೋಟೋ ತೆಗೀರಿ. ಮಾಮ.
ಬರ್ತಡೇ ದೂರ ಆಗ್ತಾವ್ರೆ.
ಈ ಕಣ್ಣಲ್ಲಿ ಏನೇನು ನೋಡ್ಬೇಕು.
1 2 3 4 ಕ್ಯಾಮ್ರಾ.
ಕೈ ನೋಡ ಒಂದ್ ಎಡಗೈ.
ಏ ಇಲ್ಲ ನೋಡು, ಇಲ್ಲತ್ತೆ ಕರೆಕ್ಟಾಗಿ ಬಂದಿಲ್ಲ.
ಏ ಮೊದ್ಲೇ ತಕೊಂಡಿಲ್ಲ ಬಿಡ, ಈಗ ತಕೊಂಡ್ರೆ.
ಈಗ ಚೆನ್ನಾಗಿ ಕಾಣಿಸ್ತಿದೆ. ಅಮ್ಮ ಹೋಗ್ತೀನಿ ಸರ್.
ಮದ್ವೆಲಿ ಸಣ್ಣ ಇದ್ಲು. ಆಮೇಲೆ ಆವಾಗಲೇ ಲಕ್ಷಣನೂ ಇರ್ಲಿಲ್ಲ.
ನೀ ಸೀರೆ ಸರಿ ಮಾಡ್ಕೊ, ವಿಡಿಯೋ ಎಲ್ಲ ಯೂಟ್ಯೂಬ್ ಆಗ್ತದೆ.
ಆಂಟಿ.
ಕರ್ಚೀಫ್ ಕರ್ಚೀಫ್.
ಅದು ಜಾಸ್ತಿ ಎತ್ಕೊಂಡ್ಬಿಟ್ಟೈತೆ.
ನೀವ್ ಅಕ್ಕ ತಂಗಿರು.
ಇವನ್ನ ತಗೊಂಡ್ ನೋಡ್ರಿ.
ನೆಕ್ಸ್ಟ್ ನಾನು ನನ್ನ ಮಕ್ಳು.
ಬ್ರೆಡ್ ಅದು ಕ್ರೀಮ್ ಅಲ್ಲ ಅದು.
ತೆಗಿರ್ಲಲ್ಲಿ.
ನಾ ಫುಲ್ ವಿಡಿಯೋ.
ತೆಗಿಯಪ್ಪ, ಹೆಂಗ್ ಬೇಕಂಗೆ.
ಲೋಟ ಬಾತ್ ಮಾಡೋಣ ಬೆಳಗ್ಗೆಗೆ.
ಅದೇ ಅವಳು, ನಾನು 8:15ಗೆ ಮನೆ ಬಿಡ್ತೀನಿ.
ವಿಶು.
ಬಣ್ಣ.
ಮಾಮ, ವಿಶು ಮಧ್ಯೆ ಹೋಗ್ಬೇಡ. ಅದು ಯೂಟ್ಯೂಬ್ ಹೋಗ್ತು.
ಬಾ ಗೌಡ.
ಏನ್ ಆಗ್ತದೆ, ನಾನ್ ತಲೆನೇ ಕೆಡ್ಸ್ಕೊದಿಲ್ಲ.
ತಕೋ ಕೊಡ್ತೀನಿ ಬಿಡು, ಅವ್ಳು ಬಂದಳೆ ಒಳಗೆ.
Many many happy returns of the day.
ಅಯ್ಯೋ, ಎಡಗೈ. ಫ್ಯಾಮಿಲಿ ಮಾತ್ರ ಬಿಡಲ್ವಲ್ಲ ಏನು?
ಆ ಕಡೆ ಅಮ್ಮನ ಹತ್ರ ಹೋಗೋಣ.
ಏ ದೊಡ್ಡ ಕೈ ಕೊಟ್ಟು ತೆಗಿತೀನಿ.
ಆ ಕಡೆ ಅಮ್ಮನ ಹತ್ರ ಅಲ್ಲ, ವಿಶು ಮೊಬೈಲ್ ಎಲ್ಲ ಕೂಡ ಗೌಡ್ಗಿರಿ.
ನಮ್ ಗುಂಡಿರ್ಬೇಕಾಯ್ತಲ್ಲ.
ಎಲ್ಲೊಂಟ ಅವನು ಹೇಳಿಲ್ವಾ?
ಅದೇ ನೀವೇ ಕಾಣಿಸ್ತಾ ಇಲ್ಲ.
ಇರೋ, ಆ ಕಡೆ ಹೋಗು ನೀನು.
ಪ್ರಾಬ್ಲಮ್.
ಕೆಮ್ತಾವನ.
ಅವನ್ಕಿಂತ ಉದ್ದ ಇದೆಯಲ್ಲ ನೀನು.
ಹ್ಞೂ, ಏನ್ ಕಾಣಿಸ್ತಾರ.
ಅವನ್ಕಿಂತ ಉದ್ದ ಇದೆಯಾ?
ಒಂಚೂರು ಇದು ಮಾಡ್ತೀನಿ.
ಒಂಚೂರು ಬಾಯಿ ಮಾಡ್ಕ.
ಒಂಚೂರು ಹಂಗೆ ಇದು ಮಾಡ್ಸೋದಾಗುತ್ತೆ.
ಹಾ, ಹಿಡಿಯವಳ.
ಏ ಹೋಗ್ರಿ ಈಗ ನಿಮ್ಮ.
ಹೆವಿ ಪಾಕ ಹಾಕ್ಬಿಡೋರು.
ಕಡಿಮೆ ಹಾಕ್ಸಿ.
ಮಾಡ್ಕೊಟ್ರು ಅರ್ಜೆಂಟಲ್ಲಿ.
ಈಗ ಇನ್ನೊಂದ್ ತೆಗಿ.
ಯಾರ ಮೊಬೈಲ್ ನೋಡ್ಬೇಕು?
ತೆಗ್ದಾಯ್ತು.
ಏ ಹೋಗ್ರಿ ಈಗ ನೀವು. ನಮ್ಮ ಫ್ಯಾಮಿಲಿ ಅದೇನು ಅವ್ರಕ್ಕಿಂತ ಕಡಿಮೆ.
ಇದ್ಯಾಕ?
ಏ ಅನಿಗೆ ಯಾಕೆ ಬರ್
ಅಯ್ಯ ಅಕ್ಕ, ಬೇಬಿ ಅಕ್ಕ, ಅಮ್ಮ ನಾನು ಮಾಡ್ತೀನಿ ಬಿಡು. ನಿನ್ನ ಈ ಫೋನ್ ಮಾಡು, ನಾನು ಮಾಡ್ತೀನಿ.
ಬಾ ಮೌಲ್ಯ.
ಏ, ಹೋಗಿಲ್ಲ ತಗೊಂಡ್ಬಿಡಲೇ.
ಹಾ.
ತಿನ್ಸ್ಲೆ ಸುಮ್ನೆ ಇಟ್ಕೊಂಡಿದ್ದಾಳೆ. ಏನ್ ಪ್ರೇಮ ಆಗ್ತಿದ್ವಾ?
ಫ್ಯಾಮಿಲಿ.
ಮಮ್ಮಿ ಸೈಡ್ ಬಾ ಮಮ್ಮಿ.
ಇದು ಇವರಿಬ್ಬರು ನಾನೇ ಮದುವೆ ಆಗೋದು. ಇಲ್ಲಿ ಎಡ ಬಲ, ಹಾ ಲೆಫ್ಟ್ ರೈಟು ಸರ. ಅದಕ್ಕೆ ಹೊಸ ಹೊಸ ಹೆಚ್ಚಾಗಿ ತಿನ್ನಿಸ್ತಾವನಿ.
ಬಾಮ ಇದನ್ನ ಚೆನ್ನಾಗಿ ನೋಡ್ಕೊ.
ಬಲ ಬೊಮ್ಮೆ ಇನ್ನೊಂದು ಪೀಸ್ ತಿನ್ನಿಸ್ತೀನಿ. ಏ ಬೊಮ್ಮಿಲೆ
ಯಾವ ಕ್ಲಿಕ್ ಮಾಡ್ಬೇಕು?
ಬರ್ದಿಲ್ವಲ್ಲ? ಅಲ್ಲೇ ಮೇಲ್ಗಡೆ ರೌಂಡ್ ರೌಂಡ್ ಐತೆ ನೋಡು.
ಅಣ್ಣ ನೀನೊಂದು ಸಿಗಲ್ ಬಿಡು.
ಇವತ್ತು ನನ್ನ ಹುಟ್ಟುಹಬ್ಬನ ಖುಷಿ ಖುಷಿಯಾಗಿ ನೆರವೇರಿಸಿರ್ತಕ್ಕಂಥ ನಮ್ಮ ಫ್ಯಾಮಿಲಿ ಧನ್ಯವಾದಗಳು. ಫೋನ ಹಿಂಗಿಡ್ಕೊಳ್ಳಿ.
ಎಲ್ಲ ಕಟ್ ಮಾಡ್ಬೇಕಾಯ್ತು ಕೇಕ ನೀನು.
ಅಲ್ಲೂ ಆನಿವರ್ಸರಿ ಇವತ್ತು ಅವ್ರದ್ದು ದೊಡ್ಡ ಮಗಳದು ಒಂದ್ ವರ್ಷ ಆಯ್ತು ಮದ್ವೆ ಆಗಿ.
ಅಲ್ಲ, ನೀವೆಲ್ಲ ಕೇಕ್ ಕಟ್ ಮಾಡಿ ಇನ್ನೂ ಚೆನ್ನಾಗಿತ್ತು.
ಅಲ್ಲ, ಅವಳಿಗೆ ಚಿಪ್ಸ್ ಕೇಕೆ ಆಸ್ತಿ, ಅನ್ನ ಸಾರು ತಿನ್ನಕ್ಕಿಲ್ಲ, ಚಿಪ್ಸ್ ಕೇಕ್ ಎರಡನೇ ತಿನ್ಕೋದು.
ನೋಡು, ಬೋಂಡಾ ಪಾರ್ಟಿ ಎಲ್ರಿಗೂ ಬಂದ ತಕ್ಷಣ ವೆಲ್ಕಮ್ಗೆ. ಅದು welcome party ಇದು. ಏ ಇನ್ನ ಜೀರೋ ಆಗಿಲ್ಲ ಇದೆ. ಹಾ ಅಥವಾ ಹಾ 67. ಹಾ ನೆಕ್ಸ್ಟ್ ಬನ್ನಿ, ನೆಕ್ಸ್ಟು. ಹಾ ನೆಕ್ಸ್ಟು. ಏ 54, ಸೈಡ್ ಸೈಡ್ 54, 54. ಹಾ ಬೋವ ಈಗ ನೆಕ್ಸ್ಟು.
30 ಕೆಜಿ ಬರ್ತಾರ.
49. ಏ ಇಲ್ಲ, 49. ಹಾಂ ಹಾಂ ನೆಕ್ಸ್ಟು. ಏ ರಾಧಾ ನೀನು ಬಲೆ. ಏ ಬಲೆ, ಏ ಬಲೆ, ಏ ಬಲೆ ರಾಧಾ. 44. ಹಾಂ ಓಲೆ ಈಗ ನೀನು. ಐ ಎದೋಳ ಮ್ಯಾಕೆ, ಎದೋಳ ಎದೋಳ, ಸುಮ್ಮನಿರೋ, ಎದೋಳೆ ಈ ಓಲೆ ಎದ್ದೋಲೆ ಓಲೆ. ಅಕ್ಕೋ ಕಾಫಿ ಕುಡ್ಬಿಟ್ರೆ ವೆಯ್ಟ್ ಜಾಸ್ತಿ ಆಯ್ತದೆ ಬಾಯ್ಲೆ.
ಓ 60 60.
ಮಮತಾ.
ಬಟ ಸ್ಕೇಲ್ ಬಟ್ಟ.
ಅರುಣ, ನೀ ಬರ. ಏಯ್ ಬರ ಅರುಣ, ಏಯ್ ಬರ, ಆಮೇಲೆ ರಮೇಶ್.
ಓ ಅರುಣ.
ಏ ಇಲ್ಲ.
ಇಲ್ಲ ಅಣ್ಣ, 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 ನಿಮ್ಗೆ ಸ್ಕೇಲ್ ಸಾಕಾಗೋಲ್ತು ವೆಯ್ಟ್ಗೆ. ಅಲ್ಲ ಅಲ್ಲ, ವೆಯ್ಟ್ಗೆ ಸ್ಕೇಲ್ ಸಾಕಾಗೋದಿಲ್ಲ ಅಂತ. ಏಯ್ ಬನ್ನಿ, ಆಯ್ತು ಬಡ ಬಣ್ಣ ಅಣ್ಣ.
ಅರುಣ.
ನಾನು ಲಾಸ್ಟಲ್ಲಿ ಬರ್ತೀನಿ. ಬೈಲೆ ಫಸ್ಟು ನೀವೆಲ್ಲ ಆಗ್ಬೇಕು.
ಬಾರ.
53.
53, 53. ಬಣ್ಣ ರಮೇಶಣ್ಣ. ಏ ಬಣ್ಣ, ನಾವು ಇಲ್ಲ ಕಣ.
54.
54. ಓ, ಏನ?
54.
ಕರೆಕ್ಟ್ ಟವಲ್ ತೆಗಿಬೇಕಿತ್ತು.
ಬಣ, ನೀನ್ ಬಣ, ನೀನ್ ಬಣ.
ಹೆವಿ ಇದಿಲ್ಲ. ಯಾವ 75 85? ನನ್ ಮಗ ಈಗ.
16 16. ಒಲ ನೀನು ಮೇಲ್ ತಲೆ ಹೊಡಿತದೆ. 90 90. ತಕ್ಕಡಿನೇ ಸರಿ ಇಲ್ವಂತೆ. ಓಲ ನೀನು.
ಏ 86 ಇದ್ದೆ.
ಏ ಇವಾಗ ಹೊಸಿವ ತಿಂದೆ, ಊಟ ಆಯ್ತು ಎಲ್ರದುವೆ. 41.
ಏ ಬಾ ಮೂರು. ಏಯ್.
ಏ ನಿಂತ್ಕಲೆ. ಏ ಏನು ಏನಿಲ್ಲ ಬಲೆ.
ಏ, ಇದು ಇಸು.
30 ಅವನೇ. ಏ ಮೋಲು ಬೈಲಿ ಬೇಗ.
ಏ, ಇನ್ನ 90.
ಏ ಅಧ್ಯಕ್ಷರು 62 ಅವ್ರೆ.
ನೀನಮ್ಮ.
ಇವಾಗ ನಮ್ ಜನ್ಮ ಕೊಟ್ಟವರು.
ಗಂಡ ಎಷ್ಟು
<laughs> 60, 60, 61.
ಮಾಮ ಅನ್ಕೊಳ್ಳಿ ಮತ್ತೆ.
59.
ಎಷ್ಟು?
59.
ಏನು ಮಾವ ಹುಟ್ಟಾಗ್ತದೆ ಇಲ್ವಾ ನೀನು?
ಮಾವ, ಮಾವ, ನಮ್ಮ ಮಮ್ಮಿಕಿನ್ನ 1 ಕೆಜಿ ಕಮ್ಮಿ ಇದೆಯಲ್ಲ ಮಾವ ನೀನು. ಹೈಯೆಸ್ಟ್ ಪೀಸು 74.
74.
ಏ, ಹೋಗು ಬೇಬಿ.
ಮಮ್ಮಿ, ಮಮ್ಮಿ, ನೀನೇ 1 ಕೆಜಿ ಕಮ್ಮಿ ಆಗ್ಬಿಟ್ಟಿದ್ಯಾ ಮಮ್ಮಿ. 40 ಅವಳೆ.
ಏ, ಬಾಲ ಸಿದ್ದು.
40.
55 ಪರವಾಗಿಲ್ಲ.
55 ಅವನೇ ಸಿದ್ಧ. ಏ ಓಲಾ ನೀನು. ಎಷ್ಟಲ?
41.
ಹಿಡ್ಕೊ. ನಾನು ಕರೆಕ್ಟ್. ಅಲ್ಲೇ ಕಾಣಿಸಲ್ಲ ತಾನೆ.
70.
ಏ, 70 ಮಿಸ್ ಇಲ್ಲ. 70, 150 ಗ್ರಾಮ್ ಜಾಸ್ತಿ.
70. ಮೊಬೈಲ್ ಇಲ್ವಾ?
ಇದ್ರಲ್ಲೆಲ್ಲ ಎಷ್ಟು ಇವನೇ.
ಅವ.
ಎಲ್ಲ ಊಟ ಕಣೆ.
ಅವ ನೀನ್ ಬಾವ. ಸರಿ ಆಯ್ತು, ನನ್ಗೊಂದು ವಿಷಯ ಗೊತ್ತಾಗಲಿಲ್ಲ. ಏನ್ ತೂಕ ನೋಡ್ಕಕ್ ಬಂದ್ರೆ ಎಲ್ರೂ? ಹಬ್ಬ ಮುಗಿಸ್ಕೊಂಡು ಹೋಗಿ ಬೆಳಿಗ್ಗೆಗೆ.
ಈಗ ಬಂದ್ಮೇಲೆ ಈ